ಎಲ್ಲರಿಗೂ ನಮಸ್ಕಾರ. Jamadar coching centreಗೆ ಸ್ವಾಗತ. ಸಾಮಾನ್ಯ ಅಧ್ಯಯನ, ಅದರಲ್ಲಿ ಮೊದಲನೆಯ ಪ್ರಶ್ನೆ, ಕರ್ನಾಟಕದ ಗಾಂಧಿ ಎಂದು ಯಾರನ್ನು ಕರೆಯುತ್ತಾರೆ? Option A Aluru Venkataraya, option B Hardekar Manjappa, option C N S Hardekar, option D deputy Channabasappa. ಸರಿಯಾದ ಉತ್ತರ ಹರ್ಡೇಕರ್ ಮಂಜಪ್ಪ. ಎರಡನೇ ಪ್ರಶ್ನೆ, ಕರ್ನಾಟಕದ ಜಲಿಯನ್ ವಾಲಾಬಾಗ್ ಎಂದು ಏನನ್ನು ಕರೆಯುತ್ತಾರೆ? ಆಪ್ಷನ್ ಎ ಈಸೂರು ದುರಂತ, ಆಪ್ಷನ್ ಬಿ ವಿದುರಾಶ್ವತ್ಥ ಧ್ವಜ ಸತ್ಯಾಗ್ರಹ, ಆಪ್ಷನ್ ಸಿ ಶಿವಪುರ ಸತ್ಯಾಗ್ರಹ, ಆಪ್ಷನ್ ಡಿ ನರಗುಂದ ಬಂಡಾಯ. ಸರಿಯಾದ ಉತ್ತರ ವಿದುರಾಶ್ವತ್ಥ ಧ್ವಜ ಸತ್ಯಾಗ್ರಹ. ಖಾದ್ಯ ತೈಲವನ್ನು ವನಸ್ಪತಿಯಾಗಿ ಮಾರ್ಪಡಿಸುವಾಗ ಡ್ಯಾಶ್ ಅನಿಲ ಉಪಯೋಗಿಸುತ್ತಾರೆ. Option A carbon dioxide, option B hydrogen, option C oxygen, option D nitrogen. ಸರಿಯಾದ ಉತ್ತರ ಹೈಡ್ರೋಜನ್ ಆಗಿದೆ. ಅದೇ ತೆರನಾಗಿ ನಾಲ್ಕನೇ ಪ್ರಶ್ನೆ, ಸಾಮಾನ್ಯವಾಗಿ ಹುಳುಗಳು ಎಷ್ಟು ಕಾಲುಗಳು ಇರುತ್ತವೆ? Option A 2, option B 4, option C 6, option D 8. ಸರಿಯಾದ ಉತ್ತರ ಆಪ್ಷನ್ ಡಿ 6. ಐದನೇ ಪ್ರಶ್ನೆ, ಮಾಘ ಮತ್ತು ಫಾಲ್ಗುಣ ಮಾಸಗಳನ್ನು ಯಾವ ಋತು ಎಂದು ಗುರುತಿಸಲಾಗುತ್ತದೆ? Option A Vasantha, option B Greeshma, option C Varsha, option D ಶಿಶಿರ. ಇದಕ್ಕೆ ಸರಿಯಾದ ಉತ್ತರ ಶಿಶಿರ.